Udupi ಯ ಪ್ರಸಿದ್ಧ ಚಿನ್ನಾಭರಣ ಮಳಿಗೆಯಾದ ಮಲಬಾರ್ ಗೋಲ್ಡ್ ಆಂಡ್ ಡೈಮಂಡ್ಸ್ Udupi ವತಿಯಿಂದ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಶಿಕ್ಷಕರ ದಿನಾಚರಣೆಯನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮವನ್ನು ಆಚರಿಸಿದರು. ಮಣೂರು ಪಡುಕೆರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಡೆನಿಸ್ ಬಾಂಜಿ, ಹೆಬ್ರಿ ಕಚ್ಚೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಜಯಾ ಶೆಟ್ಟಿ, ಪಡುಬಿದ್ರೆಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಾಧ್ಯಾಪಕರಾದ ಮೊಯ್ದೀನ್, ಕೊಕ್ಕರ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಪ್ರಕಾಶ್ ಶೆಟ್ಟಿ ಹಾಗೂ ಕಟ್ಪಾಡಿ ಎಸ್ವಿಎಸ್ ಶಾಲಾ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ದಯಾನಂದ ಪೈ, ಬೈಲೂರು ಸಮೀಪದ ನಚಿಕೇತ ವಿದ್ಯಾಲಯ ಅಮೃತ ಭಾರತಿ ಸಂಸ್ಥೆಯ ಅಧ್ಯಾಪಕಿ ಕ್ರಿಸ್ಟಿಕಾ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಭರತನಾಟ್ಯದಲ್ಲಿ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಸಾಧನೆ ಮಾಡಿರುವ ವಿದೂಷಿ ದೀಕ್ಷಾ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಸನ್ಮಾನ ಸ್ವೀಕರಿಸಿದ ಅಮೃತ ಭಾರತಿ ಸಂಸ್ಥೆಯ ಅಧ್ಯಾಪಕಿ ಕ್ರಿಸ್ಟಿಕಾ ಮಾತನಾಡಿ, ಮಂಗಳಮುಖಿಯಾಗಿ ಅಧ್ಯಾಪಕಿಯಾಗಿ ಸಾಧನೆ ಮಾಡಿರುವುದು ನನಗೂ ಕೂಡ ಹೆಮ್ಮೆ ಅನ್ನಿಸ್ತದೆ ಅಂತ ಅವರು ಹೇಳಿದರು. ಸಭಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಮಾಜಿ ಶಾಸಕರಾದ ಲಾಲಾಜಿ ಆರ್ ಮೆಂಡನ್ ಭಾಗವಹಿಸಿದ್ರು. Udupi ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷ ಹರಿಪ್ರಸಾದ್ ರೈ ಶುಭ ಹಾರೈಸಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗೀತಾಂಜಲಿ ಸುವರ್ಣ, ಉದ್ಯಾವರ ಗ್ರಾಮ ಪಂಚಾಯತ್ ಸದಸ್ಯರಾದ ಯೋಗೀಶ್ ಕೋಟ್ಯಾನ್, ಡಾಕ್ಟರ್ ಚರಿಷ್ಮಾ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಮತ್ತು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ Udupi ಶಾಖೆಯ ಮುಖ್ಯಸ್ಥರು ಹಫೀಜ್ ರೆಹಮಾನ್ ಕೂಡ ಉಪಸ್ಥಿತರಿದ್ದರು.
ಬಹುಶಃ ಶಿಕ್ಷಕರ ದಿನಾಚರಣೆ ಬಗ್ಗೆ ನಮಗೆಲ್ಲರಿಗೂ ಒಂದು ಬಾಲ್ಯದಿಂದ ನಾವೆಲ್ಲ ಮಕ್ಕಳು ಹೇಗೆ ಅಂಬೆಗಾಲಿಟ್ಟು ನಡೀತಾರೆ, ಅದೇ ರೀತಿಯಲ್ಲಿ ನಾವು ಕೂಡ ಮೊದಲ ತರಗತಿಗೆ ಹೋದಾಗ ಮೊದಲ ಬಾಲ್ವಾಡಿ ಅಂತ ಇತ್ತು, ಇವತ್ತು ಅಂಗನವಾಡಿ ಆಗಿರ್ಬೋದು. ಆ ಥರದ ಸಂಸ್ಥೆಗಳಿಂದ ಬಂದು ಇವತ್ತು ಬೇರೆ ಬೇರೆ ವಿದ್ಯಾಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಕೆಲಸ ಕಾರ್ಯವನ್ನು ಮಾಡಿ ಒಂದು ಸಮಾಜ ಗುರುತಿಸುವಂಥ ರೀತಿಯಲ್ಲಿ ಸಾಧನೆ ಅಂತ ಅಲ್ಲ ಅಂತ ಕೂಡ ಒಂದು ನಮ್ಮ ಜೀವನ ಪೋಷಣೆಗೆ ಹೋಗುವಷ್ಟಾದರೂ ಎಲ್ಲರೂ ಕೂಡ ವ್ಯವಸ್ಥಿತವಾಗಿ ನಮ್ಮ ಜೀವನ ಮಾಡ್ತಾಯಿದ್ದೇವೆ. ಅಂಥದ್ರಲ್ಲಿ ಶಿಕ್ಷಕರ ಪಾತ್ರ ತುಂಬ ನಮ್ಮ ತಿದ್ದಿ ತೀಡಿ ನಮ್ಮನ್ನೆಲ್ಲ ಒಂದು ಶಿಕ್ಷಕರ ಅವರ ವೃತ್ತಿಯನ್ನೇ ನಮಗೆ ಸದಾ ಅವರು ಮಾಸ್ಟ್ರು ಅಥವಾ ಟೀಚರ್ಸ್ ಯಾರು ಕೂಡ ಆ ವೃತ್ತಿಗೆ ಅವರು ರಿಟೈರ್ ಆದ ನಂತರ ಕೂಡ ಅವರನ್ನು ಮಾಸ್ಟ್ರ್ ಅಂತಲೇ ಕರಿತೇವೆ. ಬಹುಶಃ ಬೇರೆ ಯಾವುದೇ ವೃತ್ತಿಯಲ್ಲಿ ಆ ಥರ ಗುರುತಿಸೋದಿಲ್ಲ. ಬ್ಯಾಂಕ್ ನೌಕರರು ನಿವೃತ್ತಿ ಆದರೆ ನಮ್ಮಾಗೆ, ಆದರೆ ಶಿಕ್ಷಕರು ಶಿಕ್ಷಕರೇ, ಆ ರೀತಿಯ ಒಂದು ಗೌರವ ಭಾವನೆ ಇದೆ. ಮತ್ತು ತುಂಬ ಜನ ಆ ಥರ ಒಳ್ಳೊಳ್ಳೆ ಶಿಕ್ಷಕರನ್ನು ಕಂಡಿದ್ದೇವೆ. ಇವತ್ತು ಜಗತ್ತಲ್ಲಿ ಹತ್ತಿರ ಹತ್ತಿರ ಇನ್ನೂರಕ್ಕಿಂತ ಹೆಚ್ಚಿನ ದೇಶ ಇದೆ. ಬಹುತೇಕ ರಾಷ್ಟ್ರಗಳಲ್ಲಿ ನಮ್ಮ ಭಾರತೀಯರು ತುಂಬ ಜನ ಉದ್ಯೋಗ ನಿಮಿತ್ತ ಬೇರೆ ಕಡೆ ಹೋಗಿದ್ದಾರೆ. ಹಾಗಾಗಿ ಭಾರತ ಒಂದು ಕಾಲದಲ್ಲಿ ಭಾರತ ಸಂಪನ್ನ ರಾಷ್ಟ್ರ, ಭಾರತೀಯರು ಬಡವರಂತ ಕಾಲ ಇತ್ತು. ಆದರೆ ಇವತ್ತು ನಾವು ಕೂಡ ಬೆಳೆಯುತ್ತಿರುವ ಮುಂದುವರೆದ ರಾಷ್ಟ್ರವಾಗಿ ಕೂಡ ಬೆಳೀತಾ ಇದ್ದೇವೆ. ಹಾಗಾಗಿ ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ನಮಗೆ ಅವಕಾಶ ಇದೆ.
ಮುಂದೆ ಒಂದು ಉತ್ತಮ ಪ್ರಜೆಯಾಗಿ ಬಾಳಲು ನಿಮ್ಮ ಜ್ಞಾನ, ನಿಮ್ಮ ಒಂದು ಮಾರ್ಗದರ್ಶನ ಕೊಡುವಂತಹ ಈ ದೇಶ ಕಟ್ಟುವಲ್ಲಿ ಮಹಾ ತುಂಬ ನಿಮ್ಮ ಸಹಕಾರ ತುಂಬ ದೊಡ್ಡದು, ನಿಮ್ಮ ನಿಮ್ಮ ಕೊಡುಗೆ ತುಂಬ ದೊಡ್ಡದು. ಎಲ್ಲ ಎಲ್ಲ ನಾಲ್ಕು ಮಂದಿ ನನಗೆ ಆತ್ಮೀಯರಿದ್ದಾರೆ, ನನ್ನ ಕೆಲವು ತುಂಬ ಬೇಕಾದವರು ಕೂಡ ಇದ್ದಾರೆ. ನಿಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳು. I think ವಿದುಷಿ ದೀಕ್ಷಾ ಅವರು ಡ್ಯಾನ್ಸ್ ಮಾಡುವಾಗ ಪಕ್ಕದಲ್ಲಿ ನಮ್ಮದೊಂದು ಸ್ಪೋರ್ಟ್ಸ್ ಮೀಟ್ ಆಗ್ತಾ ಇತ್ತು. ನಾನು ನನಗೆ ಡ್ಯಾನ್ಸ್ ಮತ್ತು ಸ್ಪೋರ್ಟ್ಸ್ ನನಗೆ ಸೇಮ್ ಕಂಡಿತ್ತು. ಆ ಧೈರ್ಯ, ಸಾಹಸ, ಆರೋಗ್ಯ, ಮಾನಸಿಕ ಆರೋಗ್ಯ, ಮಾನಸಿಕ ದೈಹಿಕ ಆರೋಗ್ಯ ಬೇಕು, ಧೈರ್ಯ ಬೇಕು, ಸಾಹಸ ಬೇಕು, ಶಿಸ್ತು ಬೇಕು, ಸಂಯಮ ಬೇಕು, ತಾಳ್ಮೆ ಬೇಕು, ಎಲ್ಲ ಒಂದು ನಾಯಕತ್ವ ಬೇಕು, ಸಂಘಟನೆ ಬೇಕು. ಕ್ರೀಡೆ ಮತ್ತು ಡ್ಯಾನ್ಸ್ ನಾನು ಎರಡು ಎರಡು ಕಣ್ಣನ್ನು ನೋಡ್ತಾ ಇದ್ದೆ, ಎರಡು ನನಗೆ ಒಂದೇ ಥರ ಕಂಡಿದೆ. ನಿಮ್ಮ ಎಲ್ಲ ಸಾಧನೆಗೆ ಅಭಿನಂದನೆಗಳು. ಹಾಗೆ ಈ ಮೇಡಮ್ ಇದ್ದಾರೆ, ನಿಮ್ಮ ನನಗೆ ತುಂಬ ಖುಷಿ ಆಯಿತು. ನೀವು ಹೇಳ್ದಂಗೆ ಮಂಗಳಮುಖಿ ಅಂದರೆ ಅದೊಂದು ಯಾವುದೋ ಒಂದು ನಮಗೆ ನಂಬಿಕೆ ಇತ್ತು. ಒಬ್ಬ ನಮ್ಮ Udupi ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಒಬ್ಬರು ಟ್ರಾನ್ಸ್ಜೆಂಡರ್ ಶಿಕ್ಷಕಿಯಾಗಿ ನಮ್ಮೊಟ್ಟಿಗೆ ಇದ್ದಾರೆ ಅಂದರೆ ಅದು ನಮಗೆ ಹೆಮ್ಮೆಯ ವಿಷಯ ಮೇಡಮ್.
ಸಾಧನೆ ಅನ್ನುವಂಥದ್ದು ಎಂತ ಹೇಳೋದು, ಆ್ಯಕ್ಚುಲಿ ಒಬ್ಬ ಗಣ್ಯ ವಿಕ್ಷ ವ್ಯಕ್ತಿ ಮಾತ್ರ ಸಾಧನೆಯನ್ನು ಮಾಡ್ತಾನೆ ಅಥವಾ ನಾರ್ಮಲ್ ಪರ್ಸನ್ ಮಾತ್ರ ಸಾಧನೆಯನ್ನು ಮಾಡ್ತಾನೆ ಅನ್ನುವಂಥದ್ದನ್ನು ಬಿಟ್ಟು ಅನ್ನುವಂಥದ್ದನ್ನು ಹೋಗಲಾಡಿಸಿ ಈಗ ನಾನು ಒಬ್ಬಳು ಟ್ರಾನ್ಸ್ ವುಮನ್ ಮಂಗಳಮುಖಿ ಸಾಧನೆಯನ್ನು ಮಾಡಿದ್ದೇನೆ ಅನ್ನುವಂಥದ್ದು ಒಂದು ಹೆಮ್ಮೆಯ ಹೆಮ್ಮೆ ಪಡುವಂಥ ವಿಚಾರ. ಆ್ಯಕ್ಚುಲಿ ನಾನು ತುಂಬ ಕಡೆ ಕೆಲಸ ಕೇಳ್ಕೊಂಡು ಹೋದೆ. ನಾನು ಟ್ರಾನ್ಸ್ಫಾರ್ಮೇಷನ್ ಆದ ಮೇಲೆ ಆಗೋಕ್ಕಿಂತ ಮುಂಚೆನೂ ನನಗೆ ಮೈಂಡಲ್ಲಿದ್ದದ್ದು ನಾನು ಬೇರೆ ಯಾವ ಕೆಲಸ ಮಾಡದೆ ನಾರ್ಮಲ್ ಆಗಿ ಮಂಗಳಮುಖಿ ಅಥವಾ ಟ್ರಾನ್ಸ್ಜೆಂಡರ್ ಅನ್ನುವಂಥವ್ರು ಇದೇ ಕೆಲಸ ಮಾಡ್ತಾರೆ ಅನ್ ಅಂತ ಎಲ್ಲರಿಗೂ ಮೈಂಡ್ಸೆಟ್ ಇರುತ್ತೆ. ಸೊ ಅದು ಇರಬಾರ್ದು, ಅದನ್ನು ನಾನು ತೆಗೆದು ಹಾಕಬೇಕು, because I am educated ಅಲ್ವಾ. ಸೊ ನಾನು ಅದನ್ನು ತೆಗೆದು ಹಾಕಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ ಇಟ್ಕೊಂಡೆ. ಸೊ ಟ್ರಾನ್ಸ್ಫಾರ್ಮೇಷನ್ನ ಮುಂಚೆನೂ ಆಗಲಿ ಅದರ ನಂತರನೂ ಆಗಲಿ ನನಗೆ ಇದ್ದದ್ದು ನಾನು ಟ್ರಾನ್ಸ್ಫಾರ್ಮೇಷನ್ಗಿಂತ ಮುಂಚೆ ನಾನು ಟೀಚರಾಗಿ ವರ್ಕ್ ಮಾಡ್ತಿದ್ದೆ ಮೇಲಾಗಿ. ಸೊ ಅದರ ನಂತರ, ಟ್ರಾನ್ಸ್ಫಾರ್ಮೇಷನ್ ನಂತರನೂ ನಾನು ಟೀಚಿಂಗಲ್ಲೇ ಇರಬೇಕು ಅಂತ ಹೇಳಿ ತುಂಬ ಸ್ಕೂಲ್ಸನ್ನು ಹತ್ತಿ ಹಿಡಿದೆ. ಅದರಲ್ಲಿ ನನಗೆ ಬೈಲೂರು ನಚಿಕೇತ ವಿದ್ಯಾಲಯದಲ್ಲಿ ಆಪರ್ಚುನಿಟಿಯನ್ನು ಕೊಟ್ಟರು. ಸೊ ಇವಾಗ ನಾನಲ್ಲಿ ಟೀಚರಾಗಿ, ಇಂಗ್ಲೀಷ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೇನೆ. So I am very thankful to that institution.
ಪೋಷಕರಿಗೆ ಅವರ ಮಕ್ಕಳ ಭವಿಷ್ಯವನ್ನು ಕಟ್ಟಿಸುವಂತಹ, ರೂಪಿಸುವಂತಹ ಶಿಕ್ಷಕರು. ಅದೇ ರೀತಿ ಸಮಾಜದಲ್ಲಿ ನೋಡಿದರೆ ವಿದ್ಯಾರ್ಥಿಗಳಿಗೆ, ನಮ್ಮ ಮಕ್ಕಳಿಗೆ ದಾರಿ ದೀಪವನ್ನು ಬೆಳಗಿಸುವಂತಹ ಶಿಕ್ಷಕರಾಗಿ ಈ ರ ಈ ರೀತಿಯಾಗಿ ನಾವು ಶಿಕ್ಷಕ ವೃತ್ತಿಯನ್ನು ಕಾಣ್ತಾ ಇದ್ದೇವೆ. ಸಾಮಾನ್ಯವಾಗಿ ನಮ್ಮ ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ನವನು ನವರು ಹಲವಾರು ಸಮಾಜಮುಖಿ ಸೇವೆಯನ್ನು ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ. ಅದೇ ಥರ ಬೇರೆ ಬೇರೆ ಆ, ಸಮಾಜ ಕಾರ್ಯದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಗ್ರಾಮೀಣ ಭಾಗದ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ನೀವು ಸ್ವಲ್ಪ ಜಾಸ್ತಿ ಸಂಖ್ಯೆಯನ್ನು ಕೊಟ್ಟರೆ ಪ್ರಾಯಶಃ ಅವರು ಮುಂದೆ ಪದವಿಯನ್ನು ಕಂಟಿನ್ಯೂ ಮಾಡ್ತಾರೆ, ಇಲ್ಲಿದ್ರೆ ಡಿಸ್ಕಂಟಿನ್ಯೂ ಮಾಡ್ತಾರೆ. ಅದೇ ರೀತಿ ಆ, ಮಲಬಾರ್ ಗೋಲ್ಡ್ನವರು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಈಗಾಗಲೇ ಮೇಡಮ್ ಭಾಷಣದಲ್ಲಿ ಹೇಳಿದರು, ಬೇರೆ ಬೇರೆ ಫೀಲ್ಡಲ್ಲಿ ಅವರು ಆ, ಗುರುತಿಸಿ ಗೌರವಿಸಿ ಇನ್ಸ್ಪಿರೇಷನ್ ಅನ್ನು ಅವರು ಕೊಡ್ತಾ ಇದ್ದಾರೆ.
ನಮ್ಮ ಸೇವೆಯನ್ನು ಗುರುತಿಸಿದ್ದೀರಿ. ಇದಕ್ಕೆ ಮೊತ್ತ ಮೊದಲಾಗಿ ನಾನು ಈ ಸಂಸ್ಥೆಗೆ ಅಭಿನಂದನೆ ಸಲ್ಲಿಸ್ತೇನೆ ಸರ್. ನಾವೆಲ್ಲರೂ ಶಿಕ್ಷಕರಿದ್ದೇವೆ. ಶಿಕ್ಷಣ ವೃತ್ತಿ ಪವಿತ್ರವಾದ ವೃ- ವೃತ್ತಿ, ಹಾಗೆ ಸವಾಲಿಂದ ಕೂಡಿರುವ ವೃತ್ತಿ. ಮೇಡಮ್ ಹೇಳಿದ್ರಿ, ಈಗ ನಾನು ಸಾವಿರದ ಒಂಬೈನೂರ ತೊಂಬತ್ತು ಇಸ್ವಿಯಿಂದ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇನ್ನೊಂದು ಎರಡು ವರ್ಷ ಇದೆ ರಿಟೈರ್ಡ್ ಆಗಲಿಕ್ಕೆ. ಹಲವಾರು ವಿದ್ಯಾರ್ಥಿಗಳನ್ನು ನೋಡಿದ್ದೇನೆ. ಅಂದು ಮತ್ತೆ ಇಂದು ತುಂಬ ವ್ಯತ್ಯಾಸ ಇದೆ. ಆವತ್ತೆರಡು ಹೊಡೆದ್ರು ಕೂಡ ತಿಂತಾ ಇದ್ರು. ಇವತ್ತು ಹೊಡೆಯುದಿರ್ಲಿ, ಬೈಲಿಕ್ಕೆ ಕೂಡ ಆಸ್ಪದ ಇಲ್ಲ. ಮಕ್ಕಳ ಹಕ್ಕು ರಕ್ಷಣೆ ಕಾಯ್ದೆ ಅಂತ ಇದೆ. ಎರಡನೇದಾಗಿ ಮೊಬೈಲಿನ ಮಾಯಾಜಾಲದಲ್ಲಿ ವಿದ್ಯಾರ್ಥಿಗಳೆಲ್ಲ, ಮಕ್ಕಳೆಲ್ಲ ಸಿಲುಕಿದ್ದಾರೆ. ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ನಾವು ಮಕ್ಕಳಿಗೆ ಶಿಕ್ಷೆ ಇಲ್ಲದೆ ಶಿಕ್ಷಣವನ್ನು ಕೊಡಬೇಕಾಗ್ತದೆ.